Hi, hello, welcome back to Meeraj Cooking Corner. ಎಲ್ಲರೂ ಹೇಗಿದ್ದೀರಾ? I hope ತಾವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಂತ ತಾವೆಲ್ಲರೂ ತಂಬ್ಲೈನಲ್ಲಿ ನೋಡಿರ್ತೀರ. ಸೊ ಲೇಟ್ ಮಾಡೋದು ಬೇಡ, let's start the process to make akki rotti. As my friend suggest, ನಾ ಈ ಒಂದು ರೆಸಿಪಿನ ಟ್ರೈ ಮಾಡಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮ್ಮಲ್ಲಿ ಯಾರಿಗಾದ್ರೂ ದೋಸೆ ತಿಂದು ಬೇಜಾರಾಗಿದೆಯಾ ಅಂಥವ್ರು ಈ ಒಂದು ರೆಸಿಪಿನ ಟ್ರೈ ಮಾಡಿ, ನೀವು ಕೂಡ ನನ್ನಷ್ಟೇ ಇಷ್ಟಪಡ್ತೀರಾ.
ಅಕ್ಕಿ ರೊಟ್ಟಿ ಮಾಡೋದು ಕಷ್ಟನೂ ಅಲ್ಲ, ಹಾಗೆ ಇದು ಲೆಂತಿ ಪ್ರೋಸೆಸ್ ಸಹ ಅಲ್ಲ.
ಫಟ್ ಅಂತ 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಅಂಥದ್ದೊಂದು ರೆಸಿಪಿನ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿ, ಅದ್ರ ಜೊತೆಗೆ ಆಲ್ರೆಡಿ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟು, ಕುಕ್ಕುಂಬರು, ಕಟ್ ಮಾಡಿರುವಂತಹ onion, green chilli, curry leaves, coriander leaves ಮತ್ತು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬಿಸಿ ನೀರನ್ನು ಯೂಸ್ ಮಾಡ್ತಿದ್ದೀನಿ ನಾನು. ಬಿಸಿನೀರನ್ನು ಯೂಸ್ ಮಾಡೋದ್ರಿಂದ ರೊಟ್ಟಿ ಏನಿದೆ ಅದು ತುಂಬ ಸಾಫ್ಟಾಗಿ ತೆಳುವಾಗಿ ಬರುತ್ತೆ. ಸೊ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಇದನ್ನು ಒಂದು 5ರಿಂದ 10 ನಿಮಿಷಗಳ ಕಾಲ ನೆನೆಯಕ್ಕಿಡೋಣ. ಸೊ ಫೈನಲಿ ಈಗ ಹಿಟ್ಟು ರೆಡಿಯಾಗಿದೆ. ರೆಡಿಯಾಗಿರುವಂತಹ ಹಿಟ್ಟನ್ನು ಈ ಥರ ಉಂಡೆ ಆಕಾರದಲ್ಲಿ ಕಟ್ಕೊಂಡು ಹೋಳಿಗೆ ಕವರಿಂದ ಇದನ್ನು ಚಪಾತಿ ಆಕಾರದಲ್ಲಿ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸಿದಂಥ ರೊಟ್ಟಿಯನ್ನು ತವದ ಮೇಲೆ ಹಾಕಿ ಹದವಾಗಿ ಎರಡು ಕಡೆ ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ರುಚಿಕರವಾದ ಅಕ್ಕಿ ರೊಟ್ಟಿ ತಿನ್ನಲು ಸಿದ್ಧ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ like, share, comment and subscribe to Meeraj Cooking Corner. Next ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye, love you all.